ನಮಸ್ತೆ ವೀಕ್ಷಕರೇ, ಧರ್ಮಸ್ಥಳದಲ್ಲಿ ಕಳೆದ ಒಂದೂವರೆ ತಿಂಗಳಿಂದ ಏನೇನು ನಡೀತಾ ಇದೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತು. ಗೋಡೆ ಗ್ಯಾಂಗು ಯಾವ ರೀತಿಯಾದಂಥ ಷಡ್ಯಂತ್ರಗಳನ್ನ ಮಾಡಿ ಧರ್ಮಸ್ಥಳವನ್ನು ವಿನಾಶ ಮಾಡಬೇಕು ಅಂತ ಪ್ರಯತ್ನ ಮಾಡಿತ್ತು, ಅದೆಲ್ಲ ಇವತ್ತು ಹೊರಗಡೆ ಬಂತು. ಸೊ ಅದ್ರ ಬಗ್ಗೆ ಇವತ್ತು ಮಾತಾಡಲಿಕ್ಕೆ ಅಂತ ಮೆಣಸಿಗ್ನಲ್ಲಿ ಬೊಮ್ಮಲಿಂಗೇಶ್ವರ ಕ್ಷೇತ್ರದ ಮುಖ್ಯ ಅರ್ಚಕರಾದಂತಹ ಹಾಗೂ ಶನೇಶ್ವರ ಸ್ವಾಮಿ ದೇವಸ್ಥಾನದ ಮುಖ್ಯ ಅರ್ಚಕರಾದಂತಹ ಶ್ರೀಯುತ ಹನುಮಂತಯ್ಯನವರು ನಮ್ಮ ಜೊತೆಗಿದ್ದಾರೆ. ಅವರು ಧರ್ಮಸ್ಥಳ ವಿಚಾರವಾಗಿ ಒಂದಷ್ಟು ಮಾತುಗಳನ್ನ ಹೇಳ್ತಾರೆ. ಆ ಮಾತುಗಳನ್ನ ಕೇಳ್ಕೊಂಬರೋಣ ಬನ್ನಿ.
ಒಂದು ಮಾಡಿರುವಂಥದ್ರಿಂದ ಅದು ತಪ್ಪು ಅಂತೇಳಿ, ತಪ್ಪು ಕಲ್ಪನೆ ಅಂತೇಳಿ ಜನ ಇದನ್ನು ಅಪಪ್ರಚಾರ ಮಾಡ್ತಾವ್ರೆ. ಆದರೆ ಇವತ್ತು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಿಂದು ಒಂದು ಪುಣ್ಯಕ್ಷೇತ್ರದಲ್ಲಿ ಬೇಕಾದಷ್ಟು ಬಡವ್ರ ಬಗ್ಗರಿಗಾಗ್ಬೋದು, ಒಂದು ದೇವಾಲಯಗಳಿಗೆ ದುಡ್ಡು ಕೊಡುವಂಥದ್ದಾಗ್ಬೋದು, ಇದು ಅನೇಕ ಕೆಲಸಗಳನ್ನು ಮಾಡ್ತಾವ್ರೆ. ಅಲ್ಲೇನಪ್ಪ ಅಂತ ಅಂದರೆ ಇವರು ಹೆಸರುಗಳನ್ನು ಕೆಡಿಸೋಕ್ಕಾಗಿ ಇವರು ಮೇಲೆ ಅವ್ರು ಯಾರೋ ಮಾಡಿರುವಂಥ ಆಪಾದನೆ ಇವ್ರ ಮೇಲೆ ಹೊರಿಸುವಂಥದ್ದು ಕಾರಣಕ್ಕಾಗಿ ಇವ್ರು ಈ ರೀತಿ ಮಾಡಿರ್ಬೋದು ಅನ್ನುವಂಥದ್ದು ಈಗಾಗಲೇ ಎಲ್ಲ ಜನಕ್ಕೆ ಗೊತ್ತು. ಕೆಟ್ಟದ್ದು ಯಾವುದು ಒಳ್ಳೇದು ಯಾವುದು ಅನ್ನೋದನ್ನು ಮತ್ತೆ ಭಗವಂತ ಒಂದು ತೀರ್ಪನ್ನು ಕೊಡ್ತಾನೆ. ಈಗಾಗಲೇ ಸಾಕಷ್ಟಕ್ಕೆ ಎಲ್ಲ ನಿಜರೂಪ ಈಗಾಗಲೇ ಈಚೆ ಬಂದ್ಬಿಟ್ಟಿದೆ ಈಗ. ಆದರೆ ಈಗ ಒಂದು ಮುಕ್ಕಾಲು ಭಾಗ ಬಂದಿದೆ, ಒಂದು ಕಾಲು ಭಾಗ. ಈಗ ಸಾಕಷ್ಟಕ್ಕೂ ಕೂಡ ಏನಪ್ಪ ಅಂತ ಅಂದರೆ ಎಲ್ಲ ವಿಚಾರಣೆ ಮಾಡ್ತಾ ಇದೆ, ಇಲಾಖೆಯವರು ಕೂಡ ಎಲ್ಲ ಪರಿಶೀಲನೆ ಮಾಡ್ತಾವ್ರೆ. ಅದನ್ನ ಯಾವುದು ಅವರು ಒಂದು ಬಹಿರಂಗ ಬಿಡೋಕೆ ಆಗ್ತಾ ಇಲ್ಲ. ಇನ್ನು ಮುಂದೆ ಅದು ಬಹಿರಂಗ ಅದು ಆಗೋಗ್ತದೆ. ಏಕೆ ಅಂತಂದರೆ ಒಂದು ಒಳ್ಳೆಯ ಕ್ಷೇತ್ರ, ಒಂದು ಒಳ್ಳೆಯ ಅನುಕೂಲ ನಡೀತಾ ಇರುವಂಥ ಜಾಗದಿಂದ ಇವ್ರು ಏನು ಮಾಡ್ತಾವ್ರೆ ಅಂತ ಅಂದರೆ ಅದನ್ನು ಅಪರಪ್ರಚಾರ ಮಾಡಿ, ಅದನ್ನು ತಪ್ಪನ್ನು ಕಲ್ಪನೆ ಮಾಡಿ, ಇದನ್ನೇನಾರು ಮಾಡಿ ಅದನ್ನು ಒಂದು ನಿಲ್ಲಿಸಬೇಕು ಅನ್ನುವಂಥದ್ದನ್ನು ಮತ್ತು ಅದನ್ನು ಪವರ್ ಶಾಂತಿ ಮಾಡಬೇಕು ಅಂತ ಮಾಡ್ತಾವ್ರೆ. ಅದಾಗೋದಿಲ್ಲ. ಆ ದೇವ್ರ ಶಕ್ತಿ, ಆ ದೇವರ ಅನುಗ್ರಹದಿಂದ ಮತ್ತು ಮಂಜುನಾಥನ ಕೃಪೆಯಿಂದ, ಅಣ್ಣಪ್ಪನ ಕೃಪೆಯಿಂದ ಮತ್ತು ಅಲ್ಲಿ ಯಾವ ತೊಂದರೆಯೂ ನಡೀದಿಲ್ಲ ಅಂತೇಳಿ ನಾನು ಹೇಳ್ತೀನಿ. ಯಾಕೆಂದರೆ ಅಲ್ಲಿ ಏನಪ್ಪ ಅಂತ ಅಂದರೆ ಈಗ ಅಪಪ್ರಚಾರದಿಂದ ಈಗೆಲ್ಲ ಆಗಿದೆಯಲ್ಲಪ್ಪ, ಏನಪ್ಪ ದೇವಸ್ಥಾನಕ್ಕೆ ಹೋಗೋದು ಏನು ಅನ್ನೋದೆಂದು ಅದು ಯಾವುದು ಅದೇನು ತಿಳ್ಕೊಳ್ಳೋಂಗಿಲ್ಲ. ಅದೊಂದು ಪುಣ್ಯಕ್ಷೇತ್ರ. ಈ ಅಪಪ್ರಚಾರದಿಂದ ಯಾವುದು ಏನು ಆಗೋದಿಲ್ಲ. ಈಗೇನಪ್ಪ ಅಂತ ಅಂದರೆ ದೇವಾಲಯ ಯಾವುದೇ ರೀತಿಯೊಳಗೆ ಅದೇನು ತೊಂದರೆ ಆಗೋದಿಲ್ಲ. ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿ ಕೃಪೆಯಿಂದ ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ನೀವೇನು ಬರುವಂಥದ್ದನ್ನು ನಿಲ್ಲಿಸಿ ಮತ್ತು ಅದೇನು ಹೋಗಬಾರ್ದು ಅನ್ನೋದೇನು ಇದು ಮಾಡೋಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರು ಕೂಡ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಬೇಕು. ಮತ್ತು ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಒಂದು ಒಳ್ಳೇದು ಮಾಡೇ ಮಾಡ್ತಾನೆ. ಪ್ರತಿಯೊಬ್ಬರು ಕೂಡ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಬೇಕು. ನಾವು ಹೋಗಬೇಕು, ನೀವು ಹೋಗಬೇಕು, ಏನು ತೊಂದರೆ ಇಲ್ಲ. ಆ ಥರವಾಗಿ ಇಲ್ಲೆಲ್ಲ ತೊಂದರೆ ನಡೀತಾ ಇದೆಯಲ್ಲ ಏನಪ್ಪ ಅಂತೇಳಿ ಆ ಥರ ಮಾಡಬಾರ್ದು. ಯಾವುದೋ ಒಂದು ಎಲ್ಲೋ ಒಂದು ಸ್ಥಾನದಲ್ಲಿ ನಡೆದಿರ್ತದೆ, ಅದನ್ನು ಎಲ್ಲರ ಮೇಲೂ ಗುಬೆ ಕೂರಿಸ್ತಾರೆ. ಆ ಥರ ಏನು ತಪ್ಪು ತಿಳ್ಕೊಬೇಡಿ. ನೀವು ಒಂದು ಪುಣ್ಯಕ್ಷೇತ್ರಕ್ಕೆ ಮತ್ತು ಒಂದು ಧರ್ಮಸ್ಥಳಕ್ಕೆ ಹೋಗುವಂಥದ್ದು, ಮತ್ತು ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿ ಪ್ರಾರ್ಥನೆ ಮಾಡುವಂಥದ್ದನ್ನು ಮಾಡಿ, ಯಾವ ತಪ್ಪು ಇಲ್ಲ.
ಸ್ನೇಹಿತರೆ, ಇವು ಎಷ್ಟೋ ತನಕ ಕೇಳಿಸ್ಕೊಂಡ್ರೆ ಅಲ್ವಾ, ಮೆಣಸಿಗನಹಳ್ಳಿ ಶನೇಶ್ವರ ಸ್ವಾಮಿ ಹಾಗೂ ಬೊಮ್ಮಲಿಂಗೇಶ್ವರ ಸ್ವಾಮಿ ಕ್ಷೇತ್ರದ ಮುಖ್ಯ ಅರ್ಚಕರಾದಂತಹ ಶ್ರೀಯುತ ಹನುಮಂತಯ್ಯನವರು ಧರ್ಮಸ್ಥಳದ ಪರವಾಗಿ ಯಾವ ರೀತಿ ಮಾತಾಡಿದ್ರು ಅಂತ. ಸೊ ನೀವು ಅಷ್ಟೇ, ಪ್ರತಿಯೊಬ್ಬರು ಕೂಡ ಧರ್ಮಸ್ಥಳದ ಬಗ್ಗೆ ಎಷ್ಟೇ ಅಪಪ್ರಚಾರ ಮಾಡಿದ್ರು ಕೂಡ ನೀವು ಅದನ್ನು ಯಾವುದು ತಲೆಗೆ ಹಾಕೊಂಬೇಡಿ. ಅಲ್ಲಿರುವಂಥ ಮಂಜುನಾಥ ಸ್ವಾಮಿ ಹಾಗೂ ಅಣ್ಣಪ್ಪ ಸ್ವಾಮಿಯ ಸತ್ಯಾಸತ್ಯತೆ ಈಗ ಆಲ್ರೆಡಿ ಹೊರಗಡೆ ಬರ್ತಾ ಇದೆ. ಈ ಬುರುಡೆ ಬಿಟ್ಕೊಂಡು ಬಂದಿದ್ದಂತಹ ಬುರುಡೆ ಗ್ಯಾಂಗ್ನ ಆ ಬುರುಡೆ ರಹಸ್ಯಗಳೆಲ್ಲ ಪ್ರತಿದಿನ ಒಂದೊಂದಾಗಿ ಒಂದೊಂದಾಗಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹೊರಗಡೆ ಬರ್ತಿದ್ದಾರೆ. ಸೊ ನೀವು ಯಾರು ಕೂಡ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಅಣ್ಣಪ್ಪ ಸ್ವಾಮಿ ಮೇಲೆ ನಂಬಿಕೆ ಇಡಿ, ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆ ಇಡಿ, ಎಲ್ಲ ಒಳ್ಳೆಯದಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನಗಳಿಗೆ ಶೇರ್ ಮಾಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಶ್ರೀರಾಮ.